ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಗಣ್ಯರೇ ಹಾಗೂ ಕಸ್ತೂರಿಬಾ ಗಾಂಧಿ ಬಾಲಿಕಾ ವಸತಿ ವಿದ್ಯಾಲಯದ ಎಲ್ಲ ಶಿಕ್ಷಕ ವೃಂದದವರೇ ಹಾಗೂ ನೆಚ್ಚಿನ ವಿದ್ಯಾರ್ಥಿಗಳೇ, ಸರ್ವರಿಗೂ ಶರಣು ಶರಣಾರ್ಥಿ. ಮಕ್ಕಳೇ, ನಿಮಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಇರೋದ್ರಿಂದ, ಗಂಟಲ ಸಮಸ್ಯೆ ಇರೋದ್ರಿಂದ ಇದನ್ನು ಮಾತನಾಡೋದಕ್ಕಾಗಲ್ಲ. ಆದರೆ ನಿಮ್ ಎಲ್ಲರಿಗೂ ಒಂದು ಕನಸಿರುತ್ತೆ ಅಲ್ವಾ? ನಾನೊಂದು ಒಬ್ಬರಿಗೆ ನಾನು ದೊಡ್ಡ ವೈದ್ಯರಾಗಬೇಕು ಅನ್ನೋ ಕನಸಿರುತ್ತೆ, ಒಬ್ಬರಿಗೆ ಇಂಜಿನಿಯರ್ ಆಗಬೇಕು ಅನ್ನೋ ಕನಸಿರುತ್ತೆ, ಒಬ್ಬರಿಗೆ ಲಾಯರ್ ಆಗಬೇಕು ಅನ್ನೋ ಕನಸಿರುತ್ತೆ, ಒಬ್ರಿಗೆ ಪೈಲಟ್ ಆಗಬೇಕು ಅನ್ನೋ ಕನಸಿರುತ್ತೆ, ಒಬ್ಬರಿಗೆ ವಿಜ್ಞಾನಿ ಆಗಬೇಕು ಅನ್ನೋ ಕನಸಿರುತ್ತೆ. ನಿಮ್ಮ ಎಲ್ಲ ಕನಸುಗಳು ನನಸಾಗ್ಬೇಕಲ್ವಾ? ಎಲ್ಲರಿಗೂ ಇಷ್ಟ ಅಲ್ವಾ ಕನಸು ನನಸಾಗ್ಬೇಕು ಅಂತ? ಅದಕ್ಕೆ ನಮ್ಮ ರಾಷ್ಟ್ರಪತಿ ಆದಂತ APJ Abdul Kalam ಹೇಳ್ತಾರೆ, ಡ್ರೀಮ್ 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 ಅಂತ ಹೇಳ್ತಾರೆ. ಅಂದ್ರೆ ಕನಸನ್ನ ಕಾಣಬೇಕಂತೆ. ಆ ಕನಸು ಎಲ್ಲಿವರೆಗೂ ಕಾಣಬೇಕು? ಅದು ಕಾರ್ಯರೂಪಕ್ಕೆ ಬರುವವರೆಗೂ ನಾವು ಕನಸನ್ನ ಕಾಣಬೇಕಂತೆ. ಆ ಕನಸನ್ನ ಏನ್ ಮಾಡ್ಬೇಕು? ಕಾರ್ಯರೂಪಕ್ಕೆ ತರಬೇಕು. It has to come into an action ಅಂತ ಹೇಳ್ತಾರೆ. ಹಾಗೆ ನಿಮ್ಮ ಕನಸು ನನಸಾಗ್ಬೇಕಾದ್ರೆ ಮುಖ್ಯವಾಗಿ ಒಬ್ಬರ ಕೃಪೆ ಆಶೀರ್ವಾದ ಬೇಕು. ಯಾರ ಆಶೀರ್ವಾದ? ದೇವರ ಆಶೀರ್ವಾದ ಬೇಕು ಅಲ್ವಾ? ಅಂದ್ರೆ ನೀವು ಯಾವ್ದಾದ್ರು ಒಂದು ಕೆಲಸವನ್ನ ಮಾಡ್ಬೇಕಾದ್ರೆ ಪರಮಾತ್ಮನ ಆಶೀರ್ವಾದ ಬೇಕು. ಆ ಆಶೀರ್ವಾದ ಬೇಕು ಅನ್ನೋದಕ್ಕೆ ನಾವೊಂದು ವಚನವನ್ನ ಹೇಳ್ಬಿಟ್ಟು ನಾವು ಯಾವುದೇ ಕೆಲಸವನ್ನ ಪ್ರಾರಂಭ ಮಾಡಿದ್ರೆ ನಮ್ಮ ಆ ಕೆಲಸ ಏನಾಗುತ್ತೆ? ಸಂಪೂರ್ಣವಾಗಿ ಯಶಸ್ವಿ ಆಗುತ್ತೆ. ಆ ವಚನವನ್ನ ಎಲ್ಲರೂ ಒಂದ್ಸತಿ ಹೇಳ್ತೀರಾ ನನ್ನ ಜೊತೆ? ನೀನೊಲಿದಡೆ ಕೊರಡು ಕೊನರುವುದಯ್ಯ, ನೀನೊಲಿದಡೆ ಬರಡು ಅಯನವುದಯ್ಯ, ನೀನೊಲಿದಡೆ ವಿಷವೆಲ್ಲ ಅಮೃತಬಹುದಯ್ಯ, ನೀನೊಲಿದಡೆ ಸಕಲ ಪಡಿ ಪದಾರ್ಥ ಇದಿರಲ್ಲಿಪ್ಪುವು ಕೂಡಲ ಸಂಗಮ ದೇವ. ಪರಮಾತ್ಮನ ಆಶೀರ್ವಾದ ಇದ್ರೆ ಒಂದು ಬರಡು ಭೂಮಿ ಕೂಡ ಏನಾಗುತ್ತೆ? ಒಂದು ಫಲವತ್ತಾದಂತಹ ಭೂಮಿ ಆಗುತ್ತೆ ಅಲ್ವಾ? ವಿಷ ಕೂಡ ಏನಾಗುತ್ತೆ? ಅಮೃತವಾಗುತ್ತೆ ಅಲ್ವಾ? ಹಾಗೆ ನಿಮ್ಮ ಕನಸುಗಳು ಕೂಡ ನನಸಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು? ಚೆನ್ನಾಗಿ ಓದ್ಬೇಕು. ಓದ್ಬೇಕಂದ್ರೆ ನಿಮ್ಗೆ ಏನಿರ್ಬೇಕು? ಮೊದಲು ಒಂದು ಡೆಡಿಕೇಶನ್ ಇರ್ಬೇಕು, ಶ್ರದ್ಧೆ ಭಕ್ತಿ ಇರಬೇಕು. ಯಾವಾಗ್ಲೂ ಕೂಡ ಏನಾದ್ರೂ ಒಂದು ಗುರಿಯನ್ನ ಇಟ್ಕೊಂಡ್ರೆ ಅದನ್ನ ಸಾಧಿಸೋವರೆಗೂ ನೀವು ಛಲವನ್ನ ಬಿಡಬಾರ್ದು. ಆತ್ಮವಿಶ್ವಾಸ ಅಕ್ಕ ಆಗ್ಲೇ ಹೇಳ್ಕೊಟ್ರು. ಹಿಂದೆ ಯಾರಿರ್ಬೇಕು? ಗುರು ಇರ್ಬೇಕು. ಮುಂದೆ ಯಾರಿರ್ಬೇಕು? ಗುರಿ ಇರ್ಬೇಕು. ಗುರಿ ಇಲ್ಲ ಅಂತಂದ್ರೆ ನಮ್ಮ ಜನ್ಮ ಒಂದು ಸಾರ್ಥಕ ಆಗೋದಿಲ್ಲ ಅಲ್ವಾ? ಇವತ್ತು ನಾವು ವಿಶ್ವೇಶ್ವರಯ್ಯ ಅವ್ರನ್ನ ನೆನಪಿಸ್ಕೋತೀವಿ, ಇವತ್ತು ನಾವು ಬಸವಣ್ಣನವರನ್ನ ನೆನಪಿಸ್ಕೋತೀವಿ, ಆಯ್ದಕ್ಕಿ ಮಾರಯ್ಯನವ್ರನ್ನ ನೆನ್ಸ್ಕೊಳ್ತೀವಿ, ಸಾಕಷ್ಟು ಶರಣರನ್ನ ನೆನ್ಸ್ಕೋತೀವಿ, ಅಕ್ಕ ಮಹಾದೇವಿ ಅವ್ರನ್ನ ನೆನ್ಸ್ಕೊಳ್ತೀವಿ. ಯಾಕೆ ಇವರೆಲ್ಲರನ್ನು ನೆನ್ಸ್ಕೊಳ್ತೀವಿ?
ಇವರೆಲ್ಲರೂ ಏನಾದ್ರೂ ದೇಶಕ್ಕೆ ಕೊಟ್ಟೋಗಿದ್ದಾರೆ, ಸಮಾಜಕ್ಕೆ ಕೊಡುಗೆಯನ್ನ ಕೊಟ್ಟೋಗಿದ್ದಾರೆ ಅಲ್ವಾ? ಅವ್ರನ್ನೆಲ್ಲರನ್ನೂ ನಾವು ನೆನ್ಸ್ಕೊಳ್ತೀವಿ ಅಂತಂದ್ರೆ ಅವ್ರು ಇನ್ನೂ ಕೂಡ ಜೀವಂತವಾಗಿದ್ದಾರೆ ಅಲ್ವಾ? ಅವ್ರು ಇಲ್ಲ ಇವಾಗ, ದೈಹಿಕವಾಗಿಲ್ಲ, ಆದ್ರೂ ಕೂಡ ಅವರು ಮಾಡಿರುವಂತ ಕೆಲಸ ಇವತ್ತು ಜೀವಂತವಾಗಿದೆ ಅಲ್ವಾ? ಹಾಗೆ ನೀವು ಕೂಡ ಮಾಡುವಂತಹ ಕೆಲಸ ಜೀವಂತವಾಗಿರ್ಬೇಕಾದ್ರೆ ನೀವೇನ್ ಮಾಡಬೇಕು? ನಮ್ಮ ದೇಶಕ್ಕೆ ಕೀರ್ತಿ ತರುವಂತಹ ಕೆಲಸವನ್ನ ನೀವು ಮಾಡಬೇಕು. ಈಗ ಒಟ್ಟಾರೆ ಎಷ್ಟು ಜನ ಕೂತಿದ್ದೀರಿ? 67 ಜನ ಕೂತಿದ್ದೀರಿ. ಈ 67 ಜನದಲ್ಲಿ ಕಸ್ತೂರ್ಬಾ ಗಾಂಧಿ ಬಾಲಕಿ ವಿದ್ಯಾಲಯದಲ್ಲಿ ನೀವೆಲ್ಲರೂ ಇವತ್ತು ಅಧ್ಯಯನವನ್ನ ಮಾಡ್ತಾ ಇದ್ದೀರಿ ಅಲ್ವಾ? ಈ ಒಂದು ಶಾಲೆಗೆ ಕೀರ್ತಿಯನ್ನ ತರುವಂತಹ ಕೆಲಸವನ್ನ ಎಷ್ಟು ಜನ ಮಾಡ್ತೀರಿ ಅನ್ನೋರು ಕೈ ಎತ್ತಿ. ದೃಢ ವಿಶ್ವಾಸ, ಆತ್ಮವಿಶ್ವಾಸ ಇದ್ರೆ ಏನ್ ಬೇಕಾದ್ರೂ ಸಾಧಿಸ್ಬೋದು, ಯಾವ ಒಂದು ವಿಭಾಗದಲ್ಲೂ ಕೂಡ ಸಾಧಿಸ್ಬೋದು. ಒಬ್ರು ಕಲೆಯಲ್ಲಿ ಸಾಧಿಸ್ಬೋದು, ಒಬ್ರು ನೃತ್ಯದಲ್ಲಿ ಸಾಧಿಸ್ಬೋದು, ಒಬ್ರು ಸಂಗೀತದಲ್ಲಿ ಸಾಧನೆ ಮಾಡ್ಬೋದು. ವೆರಿ ಗುಡ್ ಮಕ್ಳೇ, ಕುತ್ಕೊಳ್ಳಿ, ಕೈ ಕೆಳಗಡೆ ನಿಲ್ಲಿಸಿ. ಬಹಳ ಖುಷಿ ಆಗುತ್ತೆ ಇಂತಹ ಒಳ್ಳೆ ಕೆಲಸವನ್ನ ಮಾಡಿ. ನಾನು ಹೇಳೋದೇನು ಅಂದ್ರೆ, ಪ್ರತಿಯೊಬ್ರು ತಿಳ್ಕೋಬೇಕು, ನಮ್ಮ ಒಂದು ಸಿಗ್ನೇಚರ್ ಆಟೋಗ್ರಾಫ್ ಆಗಿ ಮಾರ್ಪಾಡಾಗಬೇಕು. ಅದಕ್ಕೆ ಹೇಳ್ತಾರೆ, success is when your signature changes to autograph ಅಂತ APJ Abdul Kalam ರವರು ಹೇಳ್ತಾರೆ. ಈ ಒಂದು ವಾಕ್ಯವನ್ನ ನಾನು ಸದಾ ಸ್ಮರಿಸ್ತಾ ಇರ್ತೀನಿ. ಯಾವತ್ತು ನಮ್ಮ ಸಾಧನೆ, ನಾವು ಸಾಧನೆ ಮಾಡಿದೀವಿ ಅಂತ ಅನ್ಸುತ್ತೆ ಅಂತ ಅಂದಾಗ ನಮ್ಮ ಹತ್ರ ನಾಲ್ಕಾರು ಜನ ಬಂದು ಒಂದು ಆಟೋಗ್ರಾಫ್ ಹಾಕ್ತೀರಾ ಅಂತ ಕೇಳಿದಾಗ, ಪರವಾಗಿಲ್ಲ, ನಾನು ಕೂಡ ಈ ದೇಶಕ್ಕೆ ಏನಾದ್ರೂ ಒಂದು ಒಳ್ಳೆಯ ಕೆಲಸವನ್ನ ಮಾಡಿದ್ದೀನಿ ಅಂತ ನಮಗೆ ಅನ್ಸುತ್ತೆ. ಅಂತಹ ಒಂದು ಒಳ್ಳೆಯ ಕೀರ್ತಿವಂತಹ ಮಕ್ಕಳು ನೀವೆಲ್ಲರೂ ವಿದ್ಯಾರ್ಥಿಗಳಾಗಬೇಕು, ಪ್ರಜೆಗಳಾಗಬೇಕು. ಈ ದೇಶಕ್ಕೆ ಒಳ್ಳೆಯದನ್ನ ಮಾಡಿ ನೀವು ಕೂಡ ಒಳ್ಳೆಯದನ್ನ ಸಂಪಾದನೆ ಮಾಡಿ ಈ ದೇಶಕ್ಕೂ ಒಳ್ಳೆಯ ಕೊಡುಗೆಯನ್ನ ಕೊಟ್ಟು ನಮ್ಮ ಜೀವನವನ್ನ ಸಾರ್ಥಕ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ನನಗೆ ಅವಕಾಶವನ್ನ ಮಾಡಿಕೊಟ್ಟಂತಹ ಮುಖ್ಯ ಶಿಕ್ಷಕರಿಗೆ ಹಾಗೂ ಎಲ್ಲ ನೆಚ್ಚಿನ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿ.